ಕನ್ನಡದ ಖ್ಯಾತ ನಟಿ ಪ್ರಣೀತಾ ಸುಭಾಷ್ ಅವರು ಈಗ ದೊಡ್ಡ ಎಡವಟ್ಟನೆ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಅವರು ಹೌದು, ಅವ್ರು ಬೆತ್ತಲಾಗಿರೋಂಥ ವಿಡಿಯೋನ ತನ್ನ ಗಂಡನಿಂದನೇ ಮಾಡಿಸಿದ್ದಾರೆ ಅವರೇ ಅಂತ ಹೇಳ್ಬೋದು. ತಮ್ಮ ಖಾತೆಯಲ್ಲಿ ಹಂಚಿಕೊಂಡು ಈಗ ಅದರ ದೊಡ್ಡ ಮಟ್ಟಿಗೆ ಈಗ ಸುದ್ದಿಯಲ್ಲಿ ಕೊಡಿದ್ದಾರೆ. ಸಾಕಷ್ಟು ಜನ ಈ ಬಗ್ಗೆ ಈಗ ಟ್ರೋಲ್ ಕೂಡ ಮಾಡಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ನಿಮ್ಮ ಪ್ರೈವೇಟ್ ವಿಡಿಯೋಗಳನ್ನೆಲ್ಲ ಯಾಕೆ ತೋರಿಸ್ತಾರೆ? ಅದು ಅಲ್ಲದೆ ಸ್ನಾನ ಮಾಡ್ತಿರೋಂಥ ಬಾತಿಂಗಲ್ಲಿ ಇರೋಂಥ ವಿಡಿಯೋನ ಮಾಡಿಸಿದ್ದಾರೆ. ಇನ್ನು ಆ ವಿಡಿಯೋನ, ಪ್ರೈವೇಟ್ ವಿಡಿಯೋನ ಎಲ್ಲರೂ ಸೋಷಿಯಲ್ ಮೀಡಿಯಾಗಳಿಗೂ ಹಂಚ್ಕೊಂಡಿದ್ದಾರೆ. ಸದ್ಯ ಈ ಬಗ್ಗೆ ಎರಡು ಕಡೆಯೂ ಕೂಡ ಮಾತುಗಳು ಬರ್ತಿದೆ. ಒಂದು ಕಡೆ ಆದರೆ ನೀವು ದೊಡ್ಡ ಮಾಡಲ್ಲ ಮೇಡಮ್ ಬಿಡಿ ಪರವಾಗಿಲ್ಲ ಅಂತಾರೆ. ಇನ್ನು ಕೆಲವರಂತೂ ಸ್ವಲ್ಪ ಭಾರತೀಯ ಸಂಸ್ಕೃತಿ ಕಡೆ ಸ್ವಲ್ಪ ಗಮನ ಇರಬೇಕು, ನೀವು ಸ್ನಾನ ಮಾಡೋದನ್ನು ಕೂಡ ನರೆ ತುಂಬಿಕೊಂಡು ಎಲ್ಲ ಈ ಬೆತ್ತಲ ಮೈ ತೋರಿಸೋಂಥ ಅವಶ್ಯಕತೆ ಏನಿತ್ತು? ಒಂದು ರೀಲ್ಸ್ನ ಲೈಕ್ ಮತ್ತು ಕಮೆಂಟ್ಸ್ಗೋಸ್ಕರ ಈ ಲೆವೆಲ್ಗೆ ಇಡಬಾರ್ದು ಒಬ್ಬ ನಟಿಯಾಗಿ ನೀವು ಅಂತ ಹೇಳಿ ಸಾಕಷ್ಟು ಜನ ಇವರಿಗೆ ನೆಟಿಗರು ಕೂಡ ಇದು ಮಾಡ್ತಿದ್ದಾರೆ. ಇನ್ನೊಂದು ದುರಂತ ಏನಪ್ಪ ಅಂತಂದರೆ, ಈ ವಿಡಿಯೋನ ಅವ್ರ ಗಂಡನ ಕೈಲಿಂದನೇ ಮಾಡಿಸ್ಕೊಂಡು ತನ್ನ ಹೆಂಡತಿಯ ಬೆತ್ತಲೆ ವಿಡಿಯೋನ, ಸ್ನಾನ ಮಾಡ್ತಾರೆ ವಿಡಿಯೋನ ತನ್ನ ಗಂಡನೇ ಹರಿಬಿಟ್ಟಿರೋದು ಇನ್ನೂ ದುರಂತ ಅಂತಲೇ ಕೂಡ ಹೇಳ್ಬೋದು. ನಿಜಕ್ಕೂ ಕೂಡ ನಟಿಯರ ಮನಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ತದೆ, ಇವರು ಏನು ಮೆಸೇಜ್ಗಳನ್ನು ಪಾಸ್ ಮಾಡಲು ಹೋಗ್ತಿದ್ದಾರೆ ಎಂಬುದೇ ಈ ಯಕ್ಷ ಪ್ರಶ್ನೆಗೆ ಈಗ ಕಾಡ್ತಾ ಇದೆ.